ಹಾಸನಾಂಬೆ ದೇವಿಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಟಿವಿ ಫೈವ್ ಕನ್ನಡದ ಜೊತೆ hassan ಡಿಸಿ ಲತಾ ಕುಮಾರಿ ಅವರು ಮಾತನಾಡಿದ್ದಾರೆ. ಹಾಸನಾಂಬೆ ತಾಯಿಗೆ ಅವರೇ ನನಗೆ ಸ್ಫೂರ್ತಿ ಆಗಿದ್ದಾರೆ, ಧೈರ್ಯ ತುಂಬಿದ್ದು ಕೂಡ ಆ ತಾಯಿಯೇ. ನಾನು ಮೊದಲ ಬಾರಿಗೆ ಡಿಸಿ ಆಗಿ ಹಾಸನಕ್ಕೆ ಬಂದಿದ್ದೀನಿ. ಹಾಸನಾಂಬೆ ಜಾತ್ರಾ ಮಹೋತ್ಸವ ಬಹುದೊಡ್ಡ ಸವಾಲಾಗಿತ್ತು. ಸಾಮಾನ್ಯ ಜನರಿಗೆ ಬಹಳ ಬೇಗ ದರ್ಶನ ಆಗ್ತಾ ಇದೆ, ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತೇಳಿ ಡಿಸಿ ಲತಾ ಕುಮಾರಿ ಅವರು ಮಾತನಾಡಿದ್ದಾರೆ ಟಿವಿ ಫೈವ್ ಜೊತೆಗೆ. ಜಿಲ್ಲಾ ಉಸ್ತುವಾರಿ ಸಚಿವರು ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಮೂವತ್ತೈದು ಸಾವಿರ ಭಕ್ತರು ದರ್ಶನ ಮಾಡಿದ್ದಾರೆ. ಇನ್ನು ನಾನು ಕೂಡ ಮಳೆಯಲ್ಲೇ ನಿಂತು ಕೆಲಸ ಮಾಡಿದ್ದೇನೆ. ಜಾತ್ರಾ ಮಹೋತ್ಸವದ ಹಿಂದಿನ ಶಕ್ತಿ ಹಾಸನಾಂಬೆ ದೇವಿ ಅಂತೇಳಿ ಟಿವಿ ಫೈವ್ ಕನ್ನಡದ ಜೊತೆಗೆ ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಮಾತನಾಡಿದ್ದಾರೆ.
ಹಾಸನಾಂಬ ಜಾತ್ರಾ ಮಹೋತ್ಸವ ಈಗಾಗಲೇ ಎರಡನೇ ದಿನದ ಸಾರ್ವಜನಿಕ ದರ್ಶನ ಆರಂಭವಾಗಿದೆ. ಹಾಗಾಗಿ ಒಂದು ಕಡೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಅಂದರೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಈ ಬಾರಿ ಒಂದಿಷ್ಟು ಸಾರ್ವಜನಿಕರಿಂದ ಯಾರು ಧರ್ಮದರ್ಶನಕ್ಕೆ ಹೋಗ್ತಾರೆ ಅವರಿಂದ ಒಂದಿಷ್ಟು ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಯಾಕೆ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ, ಹಾಗಾದರೆ ಜಿಲ್ಲಾಡಳಿತ ಏನು ಬದಲಾವಣೆ ಮಾಡಿದೆ ಅನ್ನೋದಕ್ಕೆ ನಮ್ಮ ಜೊತೆ ಸ್ವತಃ ಜಿಲ್ಲಾಧಿಕಾರಿಗಳು ಇದ್ದಾರೆ. ನಮ್ಮ ಜೊತೆ ಲತಾ ಕುಮಾರಿ ಅವರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಮೇಡಮ್, ಮೊದಲನೇದಾಗಿ ಟಿ ವಿ ಫೈವ್ ಕಡೆಯಿಂದ ನಮಸ್ತೆ ಮೇಡಮ್.
ನಮಸ್ತೆ, ಧನ್ಯವಾದ.
ಮೇಡಮ್, ಈಗ ಹಾಸನಾಂಬ ಜಾತ್ರಾ ಮಹೋತ್ಸವ ನೀವು ಬಂದ ಹೊಸದರಲ್ಲಿ ಈಗ ನಿಮಗೆ ಇದು ಒಂದು ದೊಡ್ಡ ಇದಾಗಿತ್ತು ಮೇಡಮ್, ಸವಾಲಾಗಿತ್ತು. ಹೇಗೆ ಅದನ್ನು ಸ್ವೀಕಾರ ಮಾಡಿದ್ರಿ ಮತ್ತು ಜೊತೆಗೆ ಒಂದಿಷ್ಟು ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ರಿ ಅಧಿಕಾರಿಗಳ ಜೊತೆ ಮೇಡಮ್?
ಹೌದು, ನಿಮಗೆ ಗೊತ್ತಿರೋ ಹಾಗೆ ನಾನು hassan ಜಿಲ್ಲಾಧಿಕಾರಿಯಾಗಿ ಮೊದಲನೇ ಬಾರಿಯಾಗಿ ನಾನು ಹುದ್ದೆಗೆ ಜವಾಬ್ದಾರಿ ವಹಿಸ್ಕೊಂಡಾಗ ನಮ್ಮ ಮುಂದೆ ಇದ್ದಿದ್ದು ಸವಾಲೇ ಹಾಸನಾಂಬ ಜಾತ್ರಾ ಮಹೋತ್ಸವ. ತುಂಬ ಸವಾಲಾಗಿಯೇ ಇತ್ತು. ಸೊ ನಮ್ಮ ಅನುಭವದಲ್ಲಿ ಹೇಳಬೇಕು ಅಂದರೆ ಇದು ಸಂಪೂರ್ಣ ತಯಾರಿ ತುಂಬ ಬೇಗನೆ ಶುರು ಮಾಡಿದ್ವಿ ಒಂದು. ಅದರ ಜೊತೆಗೆ ಕೆಟ ಕೆಲವು ಕಠಿಣ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕಾಯಿತು.
ಮೇಡಮ್, ಒಂದು ಈಗ ಕಳೆದ ಬಾರಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಭಕ್ತರು ಬಂದಿದ್ರು. ಈ ಕೆಲವೊಂದು ದೇವಸ್ಥಾನದಲ್ಲಿ ನಾವು ಕೂಡ ಸಾಕಷ್ಟು ಉದಾಹರಣೆಯನ್ನು ನೋಡಿದ್ವಿ. ಅದನ್ನು ಹೇಗೆ ಮೇಡಮ್ ಚೇಂಜ್ ಮಾಡೋಕ್ಕೆ ಯಾವ ರೀತಿ ಚೇಂಜ್ ಮಾಡಿದ್ರಿ ಅಂತ?
ಇದು ನೋಡಿ ತುಂಬ ಮುಖ್ಯವಾದ ಪ್ರಶ್ನೆ. ಯಾಕಂದರೆ ಕ್ರೌಡ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬ ಚಾಲೆಂಜಿಂಗ್ ಆಗಿರೋ ವಿಷಯ. ಒಂದು ಎ ಐ ಟೆಕ್ನಾಲಜಿ ಹೆಲ್ಪ್ ತಗೊಂಡು ಎಲ್ಲೆಲ್ಲಿ ಕ್ರೌಡ್ ಆಗಕ್ಕೆ ಸಾಧ್ಯತೆ ಇದೆ ಅವನ್ನ ಯಾವ ರೀತಿ ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಸೈಂಟಿಫಿಕ್ ಸ್ಟಡಿಯನ್ನು ನಾವು ಮುಂಚೆನೇ ಮಾಡ್ಕೊಂಡ್ವಿ. ಅನ ಅನಗತ್ಯವಾಗಿ ಗುಂಪು ಕಟ್ಟುವುದನ್ನು ನಿಲ್ಲಿಸ್ತಾ ಹೋದ್ವಿ. ಅದು ಒಂದು ಸಹ ನಮಗೆ ಸಹಾಯ ಆಯಿತು ಈ ರೀತಿ ಸರಾಗವಾಗಿ ಕ್ರೌಡ್ ಮೂವ್ ಆಗಲಿಕ್ಕೆ.
ಈಗ ದೂರದ ಊರುಗಳಿಂದ ಬರುವಂತಹ ಭಕ್ತರು ಎಲ್ಲೋ ಒಂದು ಕಡೆ ನಮಗೆ ಸಾರ್ವಜನಿಕ ದರ್ಶನ ತುಂಬ ಸುಲಲಿತವಾಗಿ ಆಗ್ತಾ ಇದೆ ಅನ್ನುವ ಮಾತುಗಳನ್ನ ಕೂಡ ಮಾತನಾಡ್ತಾ ಇದ್ದಾರೆ. ಜೊತೆಗೆ ಏನೋ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ರಿ ಮೇಡಮ್, ಇದು ಸಾರ್ವಜನಿಕರಿಗೆ ಸಾಕಷ್ಟು ಅನುಕೂಲ ಆಗಿದೆ ಅಂತ.
ಗರ್ಭಗುಡಿಯಲ್ಲಿ ಯಾವಾಗ್ಲೂ ತಾಯಿಯ ದರ್ಶನ ಎಲ್ಲರಿಗೂ ಆಗ್ತಾ ಇರಬೇಕು. ಈವನ್ ಅತಿ ಗಣ್ಯರು ಗಣ್ಯರು ಬಂದಾಗ ಮರೆಯಲ್ಲಿ ನಿಂತ್ಕೊಂಡು, ಸೈಡಲ್ಲಿ ನಿಂತ್ಕೊಂಡು ಸಾಮಾನ್ಯ ಭಕ್ತರಿಗೆ ಅವಕಾಶ ಮಾಡಿಕೊಡ್ಬೇಕು. ಎಲ್ಲರೂ ಈ ಇದಕ್ಕೆ ಸಹಕಾರ ಕೊಡ್ತಾ ಇರೋದ್ರಿಂದ ಇಷ್ಟು ಸರಾಗವಾಗಿ ನಡೀತಾ ಇದೆ ಅಂತ ಅನಿಸುತ್ತೆ.
ಇದರ ಹಿಂದಿನ ಶಕ್ತಿ ಯಾರು ಮೇಡಮ್? ಇಷ್ಟು
ಇಲ್ಲ, ಖಂಡಿತ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಶಕ್ತಿಯನ್ನು ನಂಬ್ತೇವೆ. ಅದು ಒಂದು ತಾಯಿ ಹಾಸನಾಂಬನೇ ಇದಕ್ಕೆಲ್ಲ ಪ್ರೇರಣೆ. ನಾನು ನಮ್ಮ ಜಿಲ್ಲಾಡಳಿತದ ಎಲ್ಲ ಸಿಬ್ಬಂದಿಗಳಿಗೆ, ಅದರಲ್ಲೂ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಮತ್ತು ಎಲ್ಲ ಇಲಾಖೆ, ಜಿಲ್ಲಾ ಪಂಚಾಯತ್, ಇದಕ್ಕೆಲ್ಲ ಅದರಲ್ಲೂ ಮುಖ್ಯವಾಗಿ ನಮಗೆಲ್ಲ ಇನ್ಸ್ಪಿರೇಷನ್ ಅಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಲೀಡರ್ಶಿಪ್ಪಲ್ಲಿ ನಾವು ತುಂಬ ಚೆನ್ನಾಗಿ ಇದನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಅನ್ನೋದು ನನ್ನ ನಂಬಿಕೆ.
ಇದಿಷ್ಟು ಹಾಸನ ಜಿಲ್ಲಾಧಿಕಾರಿಗಳು ಲತಾ ಕುಮಾರಿ ಅವರು ಹೇಳುವಂಥ ಮಾತು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ Prakash, T V five, Hassan.
ಓಂ ಶ್ರೀ ಹಾಸನಾಂಬಾಯೇ ನಮಃ. ದೇವಾಲಯದ ಒಳಗಡೆ ಮಾಡಬೇಡಿ, ಶಾಂತಿಯುತವಾಗಿ ದೇವರ ದರ್ಶನ ಮಾಡಿ ಮುನ್ನಡೆಯಿರಿ. ಓಂ ಶ್ರೀ ಹಾಸನ.